ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ PKV Kannada YouTube ಚಾನಲ್ಗೆ ಸ್ವಾಗತ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಸ್ಕೀಮ್ನ 2,000 ರೂಪಾಯಿ ಹಣ ಎಲ್ಲ ರೈತರ ಅಕೌಂಟಿಗೆ DBT ಮೂಲಕ ನೇರವಾಗಿ ಜಮೆ ಆಗಿದೆ ಸ್ನೇಹಿತರೆ. ಸೊ ನಿಮಗೂ ಹಣ ಬಂದಿಲ್ವಾ? ಈ ಕೆಲಸವನ್ನು ಖಂಡಿತ ಮಾಡಿ, ನಿಮಗೂ ಕೂಡ ಹಣ ಬರುತ್ತೆ. ಹೌದು, ನಿಮಗೆ 2,000 ರೂಪಾಯಿ ಹಣ ಬಂದಿಲ್ಲ ಅಂದರೆ ನಾನು ಹೇಳುವ ಹೊಸ ವಿಧಾನ ಮೂಲಕ ನೀವು ಈ ಕೆಲಸ ಮಾಡಿದರೆ ಖಂಡಿತವಾಗಿ ಕೂಡ ನಿಮಗೂ ಈ ಹಣ ಬರುತ್ತೆ. ಹೌದು ಸ್ನೇಹಿತರೆ, ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿ ಆದ ತಕ್ಷಣ ಮಾಡಿದ ಕೆಲಸ ಏನಪ್ಪ ಅಂದರೆ ಅದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಸ್ಕೀಮ್ನ ಫೈಲಿಗೆ ಸಿಗ್ನೇಚರ್ ಮಾಡಿದ್ದು. ಸೊ ಎಲ್ಲ ರೈತರ ಅಕೌಂಟಿಗೆ ಅಂದರೆ ಒಟ್ಟಾರೆ 9.26 ಕೋಟಿ ರೈತರ ಅಕೌಂಟಿಗೆ ಒಟ್ಟು 20,000 ರೂಪಾಯಿ ಕೋಟಿ ಹಣ ಜಮೆ ಆಗಿದೆ ಸ್ನೇಹಿತರೆ. ಹೌದು, ದೇಶಾದ್ಯಂತ ಇರುವ 9.26 ಕೋಟಿ ರೈತರಿಗೆ ಟೋಟಲು 20,000 ರೂಪಾಯಿ ಕೋಟಿ ಹಣ ಜಮೆ ಆಗಿದೆ. ಸೊ ನಿಮಗೂ ಈ ಹಣ ಬಂದಿಲ್ಲ ಅಂದರೆ ನಾನು ಹೇಳುವ ಹೊಸ ವಿಧಾನ ಮೂಲಕ ನೀವು ಚೆಕ್ ಮಾಡಬಹುದು ಸ್ನೇಹಿತರೆ. ನಾನು ಹೇಳುವ ಹೊಸ ವಿಧಾನ ಮೂಲಕ ನೀವು ಪ್ರತಿಯೊಂದು ರೈತ ಕೂಡ ತುಂಬ ಸುಲಭವಾಗಿ ಅವರ ಮೊಬೈಲ್ ಮೂಲಕ ಈ 2,000 ರೂಪಾಯಿ ಹಣ ಬಂದಿದೆ ಇಲ್ವಾ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಹೌದು ಸ್ನೇಹಿತರೆ, ಈ 2,000 ರೂಪಾಯಿ ಹಣ ನಿಮ್ಮ ಅಕೌಂಟಿಗೆ ಜಮಾ ಆಗಿದೆ ಯಾವಾಗ, ಯಾವ ಡೇಟಿಗೆ ಆಗಿದೆ, ಹಾಗೆಯೇ ಎಷ್ಟು ಹಣ ಜಮೆ ಆಗಿದೆ ಎಂದು ಕಂಪ್ಲೀಟಾಗಿ ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಹಾಗೆಯೇ ಒಂದು ವೇಳೆ ನಿಮ್ಮ ಹಣ ಬಂದಿಲ್ಲ ಅಂದರೆ ಏನು ರೀಸನ್, ಏನು ಕಾರಣಕ್ಕೆ ಈ 2,000 ರೂಪಾಯಿ ಹಣ ಬಂದಿಲ್ಲ ಅಂತ ನೀವೇ ಸ್ವಂತವಾಗಿ ಚೆಕ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನಿಮ್ಮ ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಫೈಲು ಅಪ್ರೂವಲ್ ಆಗಿದೆಯಾ ಇಲ್ಲ ರಿಜೆಕ್ಟ್ ಆಗಿದೆಯಾ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಸೊ ಈ ವಿಧಾನ ಹೇಗೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆಯವರೆಗೆ ನೋಡಿ ಸ್ನೇಹಿತರೆ, ನಿಮಗೆ ಅರ್ಥ ಆಗುತ್ತೆ. ಹೌದು ಸ್ನೇಹಿತರೆ, ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ 17ನೇ ಕಂತಿನ ಹಣ 2,000 ರೂಪಾಯಿ ಹಣ ನಿಮ್ಗೆ ಬಂದುಂಟ ಇಲ್ವಾ ಅಂತ ತುಂಬ ಈಸಿಯಾಗಿ ಚೆಕ್ ಮಾಡೋದಕ್ಕೆ ಮೊದಲು ನಿಮ್ಮ ಹತ್ರ ಮೊಬೈಲ್ನಲ್ಲಿ ಗೂಗಲ್ ಬನ್ನಿ, ಅಲ್ಲಿ ಬಂದು PFMS ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಅಂದರೆ ಫಸ್ಟ್ ಆಪ್ಷನ್ ಕಾಣ್ತಾರೆ ಇಲ್ಲಿ PFMS ಅಂತ, ಇದರ ಮೇಲೆ ಈ ಲಿಂಕ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ರೈಟ್ ಸೈಡ್ ಮೂರು ಗಿಟ್ಟು, ಈ ಮೂರು ಗಿಟ್ಟು ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಕ್ಲಿಕ್ ಕಾಣ್ತಲ್ಲ ಮೂರನೇ ಆಪ್ಷನು ಪೇಮೆಂಟ್ ಸ್ಟೇಟಸ್ ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಆಪ್ಷನು DBT status tracker ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬಂದ್ಬಿಟ್ಟು ಕ್ಯಾಟಗರಿನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಬಂದು ಕ್ಯಾಟಗರಿ ಬಂದು ಪಿಎಂ ಕಿಸಾನ್ ಅಂತ ಆಯ್ಕೆ ಮಾಡ್ಕೊಳ್ಳಿ. ನಂತರ DBT status payment ಅಂತಲೇ ಇರಲಿ. ನಂತರ ಎಂಟರ್ ಅಪ್ಲಿಕೇಶನ್ ID, ನೀವು ಈ PM ಕಿಸಾನ್ನ ಅಪ್ಲಿಕೇಶನ್ ID ಕೊಟ್ಟಿರ್ತಾರಲ್ಲ, ಆ ಅಪ್ಲಿಕೇಶನ್ IDನ ಇಲ್ಲಿ ನೀವು ಎಂಟ್ರಿ ಮಾಡಬೇಕು. ಸೊ ಈ ಅಪ್ಲಿಕೇಶನ್ ID starting K ಇಂದ ಸ್ಟಾರ್ಟ್ ಆಗುತ್ತೆ. ಆ ಅಪ್ಲಿಕೇಶನ್ IDನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ ಇಲ್ಲಿ ಬಾಟಮ್ ಬಂದು ಕ್ಯಾಪ್ಚಾ ನಂಬರು, ಆ ಕ್ಯಾಪ್ಚಾ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ ಬಾಟಮಲ್ಲಿ ಕಾಣ್ತಲ್ಲ ಸರ್ಚ್ ಅಂತ, ಈ ಸರ್ಚ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ.
ನಿಮ್ಮ ಪೇಮೆಂಟ್ ಸ್ಟೇಟಸ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮ್ಮ beneficiary ID, beneficiary name, beneficiary code ಎಲ್ಲ ಓಪನ್ ಆಗುತ್ತೆ. ಹಾಗೆಯೇ ಇಲ್ಲಿ ಬಂದು ಚೆಕ್ ಮಾಡಿದಾಗ ಇಲ್ಲಿ ಬಂದು ವ್ಯಾಲಿಡೇಟ್ ಅಂತ ಹೌದು ರೀತಿಲಿ ಇರಬೇಕು. ಹಾಗೆಯೇ ಇಲ್ಲಿ ಪೇಮೆಂಟ್ ಸೆಂಡ್ ಆಗಿರುವಂಥ ಬ್ಯಾಂಕ್ ನೇಮು, ಡೇಟು ಎಲ್ಲ ಓಪನ್ ಆಗುತ್ತೆ ಸ್ನೇಹಿತರೆ. ಹಾಗೆಯೇ ಬ್ಯಾಂಕಿನ ಅಕೌಂಟ್ ಕೂಡ ಎಲ್ಲ ಓಪನ್ ಆಗುತ್ತೆ. ಸೊ ಈ ರೀತಿಯಾಗಿ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಓಪನ್ ಆಗುತ್ತೆ. ಒಂದು ವೇಳೆ ನಿಮ್ಮ ಅಕೌಂಟಿಗೆ ಪೇಮೆಂಟ್ ಬಂದಿಲ್ಲ ಅಂದರೆ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಲ್ಲೋಗ್ಬಿಟ್ಟು ನೀವು ಒಂದ್ಸಲಿ ಎಂಕ್ವೈರಿ ಮಾಡಬೇಕು. ಹೌದು, ಇದಕ್ಕೆ ಬೇರೆ ಆಪ್ಷನ್ನೇ ಇಲ್ಲ. ನಿಮ್ಮ ಅಕೌಂಟಿಗೆ ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ 17ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮ್ಮ ಊರಿನ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಲ್ಲೋಗ್ಬಿಟ್ಟು ಒಂದ್ಸಲ ಕೇಳಿದಾಗ ಅವರು ಕರೆಕ್ಟಾದ ಮಾಹಿತಿಯನ್ನು ಕೊಡ್ತಾರೆ. ಅಥವಾ ನಿಮ್ಮ eKYC status ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ರೈತ ಬಾಂಧವರಿಗೆ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.